ಇಲ್ಲಿಂದವ.
ಬಂದ್ ಈಗ ಇಲ್ಲಿ ಪೂಜೆ ಆಗೋ ತನಕ ಅಲ್ಲಿ ಬಂದು ತಿರುಪತಿಲೂ.
ಹೌದು. ಹೌದು, ಯಾಕೆಂದ್ರೆ ಅದು ಇಳಿದು ಅರ್ಧ ಬೀದಿ ಹೋಗಿ ಬರ್ತದೆ.
ಇಲ್ಲಿ ಇಲ್ಲಿ
ಆರ್ನೂರ ಅರವತ್ತು ರೂಪಾಯಿ, ಸಿಕ್ಸ್ ಸಿಕ್ಸ್ಟಿ, ಆರ್ನೂರ ಅರವತ್ತು ರೂಪಾಯಿ.
ಸೊ ಎಲ್ಲರಿಗೂ welcome back, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಮ್ಮ Karnataka ದಲ್ಲೂ tirupati ಇದೆ, ಅದೆಲ್ಲಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಅದಿರೋದು ನಮ್ಮ ಉತ್ತರ ಕನ್ನಡದ ಮಂಜುಗುಣಿಯಲ್ಲಿ. ನಮ್ಮ ಉತ್ತರ ಕನ್ನಡದ ಮಂಜುಗುಣಿಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನ Karnataka ದಲ್ಲೇ chikka tirupati ಅಂತಾನೆ ಫೇಮಸ್. ಇಲ್ಲಿ ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ತೇರಿರುತ್ತೆ, ಅಂದ್ರೆ jatre ಇರುತ್ತೆ. ಆ ಜಾತ್ರೆಯಲ್ಲಿ ನಡೆಯುವಂತಹ ರಥೋತ್ಸವಕ್ಕೆ ತುಂಬಾನೇ ವಿಶೇಷತೆಗಳಿದೆ. ಸೊ ಬನ್ನಿ ನಮ್ಮ ಉತ್ತರ ಕನ್ನಡದ ಹೆಮ್ಮೆಯ ರಥೋತ್ಸವವನ್ನ ಈ ವಿಡಿಯೋದಲ್ಲಿ ನೋಡ್ಕೊ ಬರೋಣ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹೊರಡುವ. jatre ನಡೆಯೋದು ರಾತ್ರಿ ಸಮಯದಲ್ಲಿ, ಸೊ ಹೊರಡೋಣ. ಈಗ ಟೈಮ್ ಸುಮಾರು ಎಂಟು ಗಂಟೆ ಆಗಿದೆ, ಹೊರಡುವ. ಶಿರ್ಸಿಲಂತೂ ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ನೈಟ್ ನೋಡಿದ್ರೆ ಮಳೆ ಬರೋ ಥರ ಮೋಡ ಆಗಿರುತ್ತೆ. ಯಾವ ಟೈಮಿಗೆ ಕ್ಲೈಮೇಟ್ ಹೆಂಗೆ ಚೇಂಜ್ ಆಗ್ತದೆ ಅಂತಲೇ ಗೊತ್ತಾಗಲ್ಲ. ಉತ್ತರ ಕನ್ನಡದ ಹೆಮ್ಮೆಯ ಪ್ರವಾಸಿ ತಾಣಗಳಲ್ಲಿ ಒಂದು manjuguni. ಇದು ಶಿರ್ಸಿಯಿಂದ ಕುಮಟಾ ಹೋಗುವ ದಾರಿಯ ಮಧ್ಯದಲ್ಲಿ ಸಿಗುತ್ತೆ. ಶಿರಸಿಯಿಂದ ಸುಮಾರು ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಈ manjuguni jatre ಟೈಮಲ್ಲಿ ಸುಮಾರು ವಿಶೇಷ ಬಸ್ಗಳನ್ನು ಮಂಜುಗುಣಿಗೆ ಬಿಡ್ತಾರೆ. ಈ ಬಸ್ಗಳನ್ನು ನೋಡ್ತಿದ್ರೆ ನಮ್ಮ ಚೈಲ್ಡ್ಹುಡ್ ನೆನಪಾಗತ್ತೆ. ಚಿಕ್ಕವರಿದ್ದಾಗ ಪೇರೆಂಟ್ಸ್ ಜೊತೆ ನಾವು ಇದೇ ಬಸ್ಸಲ್ಲಿ ಹಿಂಗೆ ನಿಂತ್ಕೊಂಡೆ ಈ ಜಾತ್ರೆಗೆ ಹೋಗ್ತಿದ್ವಿ. ನಂತರ ಕಾಲೇಜ್ ಟೈಮಲ್ಲಿ ನಮ್ಮ ಹತ್ರ ಬೈಕ್ಗಳಿರ್ತಿತ್ತು, ಫ್ರೆಂಡ್ಸ್ಗಳ ಜೊತೆ ನೈಟ್ ಔಟ್ ಥರ ಈ ಜಾತ್ರೆಗೆ ಹೋಗಿ ಎಂಜಾಯ್ ಮಾಡ್ತಿದ್ವಿ. ಮೊದಲೆಲ್ಲ ಈ jatre ಟೈಮಲ್ಲಿ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಹೆವಿ ಟ್ರಾಫಿಕ್ ಇರ್ತಿತ್ತು. ಶಿರ್ಸಿಂದ manjuguni ಹೋಗಿ ರೀಚ್ ಆಗೋಕೆನೆ ಸುಮಾರು ಎರಡರಿಂದ ಮೂರು ತಾಸು ತಗೊಳ್ತಿತ್ತು. ಲೈಟೇ ಹಾಕಿಲ್ಲಲ್ಲ, ಜನರಿಗೆ ಹೆಂಗೆ ಗೊತ್ತಾಗತ್ತೆ ಬರೋದು? ಇಲ್ಲಿಂದನೇ ಟ್ರಾಫಿಕ್ ಇತ್ತು ಮುಂಚೆ. ಈ ವರ್ಷ ಒಂದು ಆಶ್ಚರ್ಯ ಆಗಿದೆ ಏನಂದ್ರೆ, ಇಷ್ಟು ಬೇಗ ಬಂದು ರೀಚ್ ಆದ್ವಾ ಅನ್ಸ್ಬಿಡ್ತು. ಸೊ ಮೊದಲೆಲ್ಲ ಆದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಸಿಗ್ತಿತ್ತು ಈ ರೋಡಲ್ಲಿ, ಇಷ್ಟು ಬೇಗ ಅಂತೂ ರೀಚ್ ಆಗ್ತಾನೆ ಇರಲಿಲ್ಲ. ಈ ವರ್ಷ ಅಂತೂ ಬೇಗನೆ ರೀಚ್ ಆಗಿಬಿಟ್ಟಿದ್ದೀವಿ. ತೇರು ನೋಡೋಕ್ಕೂ ಮುಂಚೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇಷ್ಟೊತ್ತಲ್ಲಿ ಎಲ್ಲೂ ಜನ ಸಿಕ್ಕೇ ಇಲ್ಲ, ಇವಾಗ ನೋಡಿದ್ರೆ ಫುಲ್ ಟ್ರಾಫಿಕ್ ಆಗಿಬಿಟ್ಟಿದೆ, ಜನ ಜಾತ್ರೆನೇ ಇಲ್ಲಿ. ಪ್ರತಿ ವರ್ಷ ಇಲ್ಲಿ ಒಂದು ಸಮಸ್ಯೆ ಆಗ್ತಿತ್ತು, ಅದೇ ಪಾರ್ಕಿಂಗ್ ಸಮಸ್ಯೆ. ಆ ಸಮಸ್ಯೆ ಆಗಬಾರ್ದು ಅಂತ ಕರೆಕ್ಟಾಗಿ ವ್ಯವಸ್ಥೆನ ಮಾಡಿದ್ದಾರೆ ಪಾರ್ಕಿಂಗ್ ಸಲುವಾಗಿನೇ. ಸೊ ಆದ್ದರಿಂದ ನಮಗೆ ರೋಡಲ್ಲೆಲ್ಲೂ ಟ್ರಾಫಿಕ್ ಸಿಗಲಿಲ್ಲ. ಸೊ ಅದಕ್ಕೆ ಬೇಗ ಬಂದು ರೀಚ್ ಆದ್ವಿ. ಈ jatre ಪೇಟೆಗೆ ಎಂಟ್ರ್ ಆಗ್ತಿದ್ದಂಗೆ sirsi jatre ನೆನಪಾಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ jatre ಮುಗಿದ್ರು, ಆ jatre ವೈಬ್ ಇನ್ನೂ ಹೋಗಿಲ್ಲ. ಆ ಜಾತ್ರೆಗೆ ಬಂದಂತಹ ಸುಮಾರು ಶಾಪ್ಗಳು, ಸುಮಾರು ಸ್ಟಾಲ್ಗಳು ಇಲ್ಲೇ ಬಂದಿದೆ.
ಇಲ್ಲಿ ನಿಂತಿದ್ದಾರೆ ನೋಡಿ, ಇಲ್ಲಿಂದನೇ ದೇವರ ದರ್ಶನದ ಲೈನ್ ಸ್ಟಾರ್ಟ್ ಆಗತ್ತೆ. ಅಲ್ಲಿದೆ ದೇವಸ್ಥಾನ. ಸೊ ಫಸ್ಟ್ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನವನ್ನ ಮಾಡ್ಕೊ ಬರೋಣ. ದೇವರ ದರ್ಶನಕ್ಕೆ ಆಲ್ಮೋಸ್ಟ್ ಸುಮಾರು ದೂರನೇ ಲೈನ್ ಸ್ಟಾರ್ಟ್ ಆಗಿದೆ. ಫಸ್ಟ್ ಹೋಗಿ ಹಣ್ಕಾಯಿ ಮಾಡ್ಸೋಣ. ಹಣ್ಕಾಯಿ ಹೆಂಗೆ
ಅವರಿಗೆ ಒಂದು ಅವಕಾಶ ಮಾಡಿಕೊಡಿ. ಜೈ ಶ್ರೀರಾಮ್.
ಬಾರ, ಹೆಂಗೆ ತೇರ್ ಮುಗೀತಲ್ಲ ಬೆಳಗ್ಗೆನೆ?
ಜಾತ್ರೆಯಲ್ಲಿ ಬೆಳಗಿನ ಜಾವ ಶ್ರೀ ವೆಂಕಟರಮಣ ದೇವರ ರಥೋತ್ಸವ ಇರುತ್ತೆ. ಆ ರಥೋತ್ಸವಕ್ಕೆ ತುಂಬಾನೇ ವಿಶೇಷತೆ ಇದೆ. ಆ ವಿಶೇಷತೆ ಏನು ಅಂದ್ರೆ,
ಬೆಳಗ್ಗೆ ಒಂಬತ್ತು ಗಂಟೆಗೆ ಎಳೆದಾಗಿದೆ
ಒಂಬತ್ತು ಗಂಟೆಗೆನಾ? ಅಂದ್ರೆ ಹಾ
ಹಿಂದಿಂದವ.
ಬಂದ್ ಈಗ ಇಲ್ಲಿ ಪೂಜೆ ಆಗೋ ತನಕ ಅಲ್ಲಿ ಬಂದು ತಿರುಪತಿಲು.
ಹೌದು ಹೌದು, ಯಾಕೆಂದ್ರೆ ಅದು ಇಳಿದು ಅರ್ಧ ಬೀದಿ ಹೋಗಿ ಬರ್ತದೆ ದೇವರು.
ಹಾ ಹಾ
ಆಗ ಅಲ್ಲಿ ಒಬ್ಬನ ಮಾಡ್ತಾರೆ.
ಇಲ್ಲಿ ನಡೆಯುವಂತಹ ರಥೋತ್ಸವದ ಸಮಯದಲ್ಲಿ ತಿರುಪತಿಯಲ್ಲಿರುವಂತಹ ದೇವಸ್ಥಾನದ ಮತ್ತು ಉಡುಪಿಯಲ್ಲಿರುವಂತಹ ಶ್ರೀ ಕೃಷ್ಣ ದೇವಸ್ಥಾನದ ಬಾಗಿಲುಗಳನ್ನು ಬಂದ್ ಮಾಡಲಾಗತ್ತೆ. ಇಲ್ಲಿನ ರಥೋತ್ಸವ ಮುಗಿದ ಮೇಲೇ ಅಲ್ಲಿರುವ ದೇವಸ್ಥಾನಗಳ ಬಾಗಿಲನ್ನು ತೆರೆಯಲಾಗತ್ತೆ. ಅದೇ ಇಲ್ಲಿ ನಡೆಯುವಂತಹ ರಥೋತ್ಸವದ ವಿಶೇಷತೆ. ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಬರೋಣ. ಒಳಗಡೆ ಒಂದು ಪ್ರಾಚೀನ ಕಾಲದ ಗರ್ಭಗುಡಿ ಇದೆ, ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಈ manjuguni ಎಂಬ ಗ್ರಾಮ ಸಹ್ಯಾದ್ರಿ ಬೆಟ್ಟದ ಮಧ್ಯದಲ್ಲಿದೆ. ಈ ದೇವಾಲಯವು ವೆಂಕಟರಮಣ ಮತ್ತು ಪದ್ಮಾವತಿ ದೇವಿಗೆ ಸಮರ್ಪಿತವಾಗಿದೆ. ಶ್ರೀ ವೆಂಕಟೇಶ ಮಹಾತ್ಮೆಯ ಪ್ರಕಾರ ಈ ದೇವಾಲಯದ ಸ್ಥಾಪಕರು ಶ್ರೀ ತಿರುಮಲ ಯೋಗಿ. ಅವರು ಸಂತರು. ತಿರುಪತಿಯ ಭಗವಂತ ಪ್ರಪಂಚದಾದ್ಯಂತ ಸಂಚರಿಸುವಾಗ ಈ ದೇವಾಲಯದಲ್ಲಿ ಬಂದು ನೆಲೆಸುತ್ತಾರೆ ಎಂಬ ನಂಬಿಕೆ. ಆದ್ದರಿಂದ ಈ ಸ್ಥಳವನ್ನ ಕರ್ನಾಟಕದ ತಿರುಪತಿ ಎಂದು ಕರೆಯಲಾಗತ್ತೆ. ಹಾಗೆ ಈ ಮಂಜುಗುಣಿಯಲ್ಲಿರುವಂತಹ ವೆಂಕಟರಮಣ ದೇವಾಲಯ ವಿಜಯನಗರ ಶೈಲಿಯಲ್ಲಿ ನಿರ್ಮಿಸಲಾದಂತಹ ಬೃಹತ್ ಸಂಕೀರ್ಣ. ಅಂದ್ರೆ ಒಳಗಡೆ ನೀವು ಕಂಬಗಳೇ ನೋಡ್ಬೋದು. ಆ ಕಂಬಗಳ ಮೇಲೆ ಸುಮಾರು ದೇವರ ವಿಗ್ರಹಗಳ ಕೆತ್ತನೆ ಕೂಡ ಇದೆ. ಈ ಗರ್ಭಗುಡಿಯಲ್ಲಿರುವಂತಹ ಮುಖ್ಯ ವಿಗ್ರಹವು ಸುಮಾರು ಒಂದು ಸಾವಿರ ವರ್ಷ ಹಳೆಯದಾದಂತಹ ವಿಗ್ರಹ ಎಂದು ಊಹಿಸಲಾಗಿದೆ. ಮುಖ್ಯ ಗರ್ಭಗುಡಿಯ ಪಕ್ಕದಲ್ಲೇ ಪದ್ಮಾವತಿ ದೇವಿಯ ದೇವಸ್ಥಾನ ಇದೆ. ಶ್ರೀ ವೆಂಕಟರಮಣ ದೇವರ ದರ್ಶನ ಮಾಡಿದ್ಮೇಲೆ ಪದ್ಮಾವತಿ ದೇವಿಯ ದರ್ಶನ ಕೂಡ ಮಾಡಬೇಕು.
ಈ ದೇವಸ್ಥಾನಕ್ಕೆ ಬಂದಂತಹ ಭಕ್ತರು ಮುಖ್ಯ ಗರ್ಭಗುಡಿಯ ಗೋಡೆಯ ಮೇಲೆ ಈ ರೀತಿ ಕಾಯಿನ್ಗಳನ್ನು ಅಂಟಿಸ್ತಾರೆ. ಇದರಿಂದ ಏನಾಗುತ್ತಂದ್ರೆ ನಮ್ಮ ಮೇಲಿರುವಂತಹ ನಂಬಿಕೆ ಜಾಗೃತಗೊಳ್ಳುತ್ತೆ. ಸೊ ಕೆಲವರು ಅನ್ಕೊಳ್ತಾರೆ ಈ ರೀತಿ ಕಾಯಿನ್ ಹಚ್ಚಿದ್ರೆ ನಾವು ಬೇಡುವಂತಹ ಎಲ್ಲ ಕೋರಿಕೆಗಳು ಕಂಪ್ಲೀಟ್ ಆಗುತ್ತೆ, ದೇವರೇ ದಾರಿ ತೋರಿಸ್ತಾನೆ, ನಾವೇನೂ ಕಷ್ಟಪಡುವಂತಹ ಅವಶ್ಯಕತೆನೇ ಇಲ್ಲ ಅಂತ ಅನ್ಕೊಂಡು ಕಾಯಿನ್ನ ಹಚ್ಚೋಕೆ ಹೋಗ್ತಾರೆ. ಆ ಥರ ಯೋಚನೆಗಳನ್ನ ಇಟ್ಕೊಂಡು ನಾವು ಕಾಯಿನ್ನ ಆ ಗೋಡೆಯ ಮೇಲೆ ಹಚ್ಚೋಕೆ ಹೋದ್ರೆ ಆ ಕಾಯಿನ್ ಅಂಟೋದೇ ಇಲ್ಲ. ಈ ಕಾಯಿನ್ ಹಚ್ಚುವಾಗ ನಾವು ಕೇಳುವಂತಹ ಬೇಡಿಕೆ ಕೋರಿಕೆ ಏನಿರುತ್ತಲ್ಲ ಅದಕ್ಕೆ ಅದನ್ನು ಪೂರ್ಣಗೊಳಿಸೋಕೆ ನಾನು ಕೂಡ ಶ್ರಮ ಪಡ್ತೀನಿ, ಅದಕ್ಕೊಂದು ದಾರಿ ತೋರಿಸುವಂತ ಭಕ್ತಿಯಿಂದ ಬೇಡ್ಕೊಂಡು ಈ ಕಾಯಿನ್ಗಳನ್ನು ಅಂಟಿಸೋಕೆ ಪ್ರಯತ್ನ ಪಡಿ. ಆಗ ಈ ಕಾಯಿನ್ ಈ ಗೋಡೆಯ ಮೇಲೆ ಅಂಟುತ್ತೆ. ಪ್ರಸಾದ ಪ್ರಸಾದ
ಸರ್ವ ಪ್ರಸಾದ ನೂರ ಐವತ್ತು ಇಲ್ಲಿ.
Thank you. ಇಲ್ಲಿ ನೂರ ಐವತ್ತು ರೂಪಾಯಿ ಪಾವತಿ ಮಾಡಿದ್ರೆ ಸರ್ವ ಪ್ರಸಾದ ಸಿಗತ್ತೆ. ಈಗ ತಿರುಪತಿಯಲ್ಲಿ ಲಡ್ಡು ಪ್ರಸಾದ ಎಷ್ಟು ಫೇಮಸ್ಸೋ ಇಲ್ಲೂ ಕೂಡ ಲಡ್ಡು ಪ್ರಸಾದ ಮತ್ತು ಕಜ್ಜಾಯ ಸಿಕ್ಕಾಪಟ್ಟೆ ಫೇಮಸ್. manjuguni ದೇವಸ್ಥಾನ ಅಂದ್ಕೂಡಲೇ ಒಂದು ಕಡೆ ನೆನಪಾಗೋದೆ ಇಲ್ಲಿ ಸಿಗುವಂತಹ ಪ್ರಸಾದ. ಈ ರಥೋತ್ಸವಕ್ಕೆ ಬಂದರೆ ಈ ರಥಕ್ಕೆ ಕಡಲೆಯನ್ನು ಅರ್ಪಿಸೋದು ಪದ್ಧತಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದವರು ಈ ರಥಕ್ಕೆ ಕಡಲೆ ಬಾಳೆಹಣ್ಣನ್ನು ಎಸಿತಾರೆ. ಬನ್ನಿ ಈ ರಥದಲ್ಲಿರುವಂತಹ ದೇವರಿಗೆ ಕಡಲೆಯನ್ನು ಅರ್ಪಿಸೋಣ. ಈ ದೇವಸ್ಥಾನದ ಹತ್ರನೇ ಚಕ್ರತೀರ್ಥ ಎಂಬ ಸರೋವರ ಕೂಡ ಇದೆ. ಆ ಸರೋವರದ ಮಧ್ಯದಲ್ಲಿ ದೇವರ ಮಂಟಪ ಇದೆ. ಈ ಮಂಜುಗುಣಿಯಲ್ಲಿ ಒಂದು ಮುಖ್ಯ ಆಕರ್ಷಣೆನೇ ಈ ಸರೋವರ. ಜಾತ್ರೆಗೆ ಬಂದು ಮನೆಗೇನಾದರೂ ಜಿಲೇಬಿ ಅಥವಾ ಕಾಜ್ಮಜ ತೊಗೊಂಡು ಹೋಗದೇ ಇದ್ದರೆ jatre ಇನ್ಕಂಪ್ಲೀಟ್ ಅನಿಸುತ್ತೆ. ಸೊ ಇವಾಗ ನಾವು ಕಾಜ್ಮಜ ಮತ್ತು ಜಿಲೇಬಿಗಳನ್ನ ತಗೊಂಡು ರಿಟರ್ನ್ ಟು sirsi. ನಮ್ಮ ಉತ್ತರ ಕನ್ನಡದಲ್ಲಿ ಈ ರೀತಿ ವಿಶೇಷವಾದಂತಹ ಸ್ಥಳಗಳು ನೋಡೋಕೆ ಸಿಗತ್ತೆ. ಕರ್ನಾಟಕದ ತಿರುಪತಿ ಅಂತಲೇ ಈ manjuguni ಫೇಮಸ್. ಸೊ ಇದೇ ರೀತಿ ಸುಮಾರು ಸ್ಥಳಗಳು ನಮ್ಮ ಉತ್ತರ ಕನ್ನಡದಲ್ಲಿದೆ. ಮುಂದಿನ ದಿನಗಳಲ್ಲಿ ಅವುಗಳನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ, ಆ ಸ್ಥಳದ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಸೊ ಇವಾಗ ಟೈಮ್ ಸುಮಾರು ಹತ್ತುವರೆ ಆಗಿದೆ. So return to Sirsi.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಮೆನ್ಷನ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.